Yes, still it's continuing it's continuing.
ನಜರ್ಬಾದಲ್ಲಿ ಒಂದಿರೋದು ಮೋಹನ್ ರೋಡ.
ಹೇಳ್ತೀನಿ, ಒಂದು ನಿಮಿಷ ಹೇಳ್ಬಿಟ್ಟು. ನನ್ನ ಹತ್ರ ಎಲ್ಲ ದಾಖಲೆಗಳಿದ್ದಾವೆ, ನಿಮಗೆ ನಾನು ಕೊಡ್ತೀನಿ ನೋಡಿ ಸರ್. ಇವರಲ್ಲಿ ಎಲ್ಲ ಎಫ್ ಐ ಆರ್ ಕಾಪಿಗಳು, ಇಷ್ಟೂ ಎಫ್ ಐ ಆರ್ ಕಾಪಿಗಳು, ಎಂಬತ್ನಾಲ್ಕು ಸೆಕ್ಷನ್ಸ್ ಇರುವಂಥ ಎಫ್ ಐ ಆರ್ ಕಾಪಿಗಳು ನನ್ನ ಹತ್ರ ಇದ್ದಾವೆ. ಇದರಲ್ಲಿ ಒಂದೇ ಒಂದು ತುಣುಕು, ಒಂದು ಕಂಪ್ಲೇನೆಂಟ್ ನಿಮಗೆ ನಾನು ಓದುವಂಥದ್ದಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದರೆ ನಾನು ನಿಮ್ಮಲ್ಲಿ
ಆ ಆ ಎಂಬತ್ನಾಲ್ಕು ಒಂದೇ ಥರದ್ದು ಅಥವಾ
ಬೇರೆ ಬೇರೆ ಸೆಕ್ಷನ್ಸ್ ಒಂದೇ ಥರ ಅಲ್ಲ, ಬೇರೆ ಬೇರೆ ಸೆಕ್ಷನ್.
ಅಲ್ಲಲ್ಲ,
ಬೇರೆ ಬೇರೆ ಸ್ಟೇಷನ್ ಬೇರೆ.
ಯಾವ ಥರದ ಇದು?
ಹಾಂ, ಕೊಲೆ, ಬ್ಲಾಕ್ಮೇಲ್, ಎಕ್ಸ್ಟಾರ್ಷನ್, ಎದುರಿಸೋದು, ಬೆದರಿಸೋದು, ಬಹುತೇಕ ನೈಂಟಿ ಪರ್ಸೆಂಟು ಭೂ ಭೂ ಸಂಬಂಧಪಟ್ಟಿರುವಂಥದ್ದು. ಭೂ ದಾಖಲೆಗಳಿಗೆ ಯಾರೋ ಮನೆ ಕಟ್ಟಿರ್ತಾರೆ, ಅದಕ್ಕೆ ಅದಕ್ಕೆ ಒಂದು ಒಂದೇ ಒಂದು ಒಂದೇ ಒಂದು ಪ್ಯಾರಾಗ್ರಾಫ್ನ ಓದ್ತೀನಿ. ಸ್ನೇಹಮಯಿ ಕೃಷ್ಣನ ಮುಂದಾಳತ್ವದಲ್ಲಿ ಆಸ್ತಿಯ ದಾಖಲೆಗಳು ಕೊಡು, ಇಲ್ಲದಿದ್ದರೆ ಕೊಲೆ ಮಾಡುತ್ತೇನೆ ಎಂದು, ಇಲ್ಲದಿದ್ದರೆ ನಿನ್ನ ಹತ್ತಿರ ಇರುವ ಬ್ಲಾಕ್ ಮನಿಯನ್ನು ನನಗೆ ಕೊಡು ಎಂದು ಗೂಂಡಾಗಿರಿ ಗೂಂಡಾಗಿರಿ ಮಾಡಿರುತ್ತಾರೆ. ಈ ಸಂಬಂಧ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಹದಿನೆಂಟರಂದು ಮಧ್ಯಾಹ್ನ ಹನ್ನೆರಡು ಗಂಟೆಯಲ್ಲಿ ಪ್ರಕರಣದ ನಡೆದ ದಿನಾಂಕ ನಂತರ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಹದಿನೆಂಟರಂದು ಕುವೆಂಪು ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸುತ್ತೇನೆ. ಎಫ್ I R number ನೂರ ನಲವತ್ತೊಂದು ಬಾರ್ ಎರಡು ಸಾವಿರದ ಹದಿನೆಂಟು ಆಗಿರುತ್ತದೆ. ನಂತರ ಸದರಿಯರು ಪ್ರತಿನಿತ್ಯ ಬೆದರಿಕೆ ಹಾಕಿ ನನ್ನ ನಿವೇಶನದ ಬಳಿ ಸ್ನೇಹಮಯಿ ಕೃಷ್ಣ ಹಾಗೂ ನಾಗಲಾಂಬಿಕಾ ಪೊಲೀಸ್ ಅಶೋಕ ಮತ್ತು ಸ್ವಾಮಿರವರುಗಳು ಪ್ರತಿದಿನ ಭೇಟಿ ನೀಡಿ ನನಗೆ ಚಿತ್ರಹಿಂಸೆ ನೀಡುತ್ತಿದ್ದು, ಹಲವಾರು ಬಾರಿ ಆಯುಧಗಳನ್ನು ತೋರಿಸಿ ನನ್ನನ್ನು ಕಿಡ್ನಾಪ್ ಮಾಡಲು ಪ್ರಯತ್ನಿಸಿರುತ್ತಾರೆ. ಹಾಗೂ ನಾನು ತಿಳಿಸುವ ಸ್ಥಳಕ್ಕೆ ಬಂದು ನಾನು ನೀಡುವ ಪ್ರತಿ ಪತ್ರಗಳಿಗೆ ಸಹಿ ಮಾಡು ಎಂದು ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಹದಿನೆಂಟರಂದು ಇದ್ದ ಈ ಸಂಜೆ ಐದು ಗಂಟೆ ಸಮಯದಲ್ಲಿ ನಿವೇಶನ ಬಳಿ ಬಂದಿದ್ದಾಗ ನನ್ನನ್ನು ಅಪಹರಣ ಮಾಡಲು ಪ್ರಯತ್ನಿಸಿದ್ದು, ನಾನು ಅವಕಾಶ ನೀಡದೆ ಇದ್ದುದರಿಂದ ನನ್ನಿಂದ ಒಂದು ಕೋಟಿಗೆ ಹಣಕ್ಕೆ ಡಿಮ್ಯಾಂಡ್ ಮಾಡಿ ಕೊಡದಿದ್ದರೆ ಆಸ್ತಿ ಕೈ ತಪ್ಪುತ್ತದೆ ಎಂದು ಬೆದರಿಕೆ ಹಾಕಿರುತ್ತಾರೆ. ಆ ಸಮಯದಲ್ಲಿ ಅಶೋಕ ಎಂಬುವನು ನನ್ನ ಬಳಿ ಹಲವಾರು ಕೊಲೆಪಾತಕರು ಇದ್ದಾರೆ, ನಾನು ಸಹ ಒಂದು ವರ್ಷ ಜೈಲಿನಲ್ಲಿ ಇದ್ದವನು, ಹಿಂದೆ ಕೋಟ್ಯಾಂತರ ರೂಪಾಯಿ ಡೀಲು ಮಾಡಿರುತ್ತೇನೆ, ಇದು ಯಾವುದೂ ನನಗೆ ಲೆಕ್ಕಕ್ಕಿಲ್ಲ. ಪೊಲೀಸ್ನವರು ನಾನು ಹೇಳಿದ ಹಾಗೆ ಕೇಳುತ್ತಾರೆ, ನೀನು ಯಾರು ಬಳಿ ಹೋದರೂ ನಿನ್ನನ್ನು ನಿಲ್ಲಿಸುವಂತೆ ಮಾಡುತ್ತೇನೆಂದು ಹೇಳುತ್ತಾನೆ. ಸ್ನೇಹಮಯಿ ಕೃಷ್ಣರವರು ನನ್ನನ್ನು ಕಂಡರೆ.
ಎಲ್ರಿಗೂ ನಮಸ್ಕಾರ.
ಇವತ್ತಿನ ಪತ್ರಿಕಾಗೋಷ್ಠಿ ಏನು ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ವಿಚಾರದಲ್ಲಿ ಕೆಲವು ಖಾಸಗಿ ವ್ಯಕ್ತಿಗಳು ಸುಳ್ಳು ಸುದ್ದಿಗಳನ್ನು ಸೃಷ್ಟಿ ಮಾಡಿ ಅಲ್ಲೋಲ ಕಲ್ಲೋಲವನ್ನು ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಅದರ ಬಗ್ಗೆ ಮೈಸೂರಿನ ವ್ಯಕ್ತಿಯ ವಿಚಾರದಲ್ಲಿ ಒಂದಷ್ಟು ಪಾಪ ಅವ್ರ ಬ್ಯಾಕ್ಗ್ರೌಂಡು ಜನಗಳಿಗೆ ತಿಳಿಸುವಂಥ ಕೆಲಸವಂಥದಕ್ಕೆ ನಾವು ಬದ್ಧರಾಗಿದ್ದೇವೆ. ಕೃಷ್ಣ, ಸ್ನೇಹಮಯಿ ಕೃಷ್ಣ, ಅವರಿಗೆ ಯಾರು ಯಾರಿಗೆ ಅವರು ಅಷ್ಟೊಂದು ಸ್ನೇಹಮಯಿ ಎನ್ನುವಂಥದ್ದು, ಅವ್ರ ಹಿನ್ನೆಲೆ ಏನು, ಅವರು ಎಷ್ಟರ ಮಟ್ಟಿಗೆ ಪಾಪ ಸತ್ಯ ಹರಿಶ್ಚಂದ್ರ ಅವರ ವಂಶಸ್ಥರಲ್ಲಿ ಹುಟ್ಟಿರುವಂಥವ್ರು, ಎಷ್ಟು ಸಾಚ ಅನ್ನುವಂಥದ್ದು ಇದು ನನ್ನ ಕರ್ತವ್ಯ ಕೂಡ. ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ ನಾವು ಇಲ್ಲಿಯವರೆಗೂ ಅವನ ವಿಚಾರದಲ್ಲಿ ನಾವು ಮಾತಾಡಿರಲಿಲ್ಲ. ಬಟ್ ಇವತ್ತು ನನ್ನ ಅನಿವಾರ್ಯತೆ ಇದೆ. ನನ್ನ ಬಗ್ಗೆ ಒಂದು ದೂರನ್ನು ದಾಖಲು ಮಾಡಿರುವಂಥದ್ದು ಕೂಡ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಇವತ್ತು ಲಕ್ಷ್ಮೀಪುರಂ ಪೊಲೀಸ್ ಠಾಣೆಯಲ್ಲಿ ನನ್ನ ವಿರುದ್ಧ ಮತ್ತು ಮೇಡಮ್ ಸಿದ್ದರಾಮಯ್ಯನವರ ಮಿಸಸ್ ವಿರುದ್ಧ ಒಂದು ದೂರನ್ನು ಜಂಟಿಯಾಗಿ ದಾಖಲೆ ಮಾಡಿರುವಂಥದ್ದು ನಾನು ಕಾಪಿ ಇದೆ. ಬನ್ನಿ ಭಾಸ್ಕರ್, ಅವ್ರು ಒಂದು ಚೇರ್ ಹಾಕ್ತಾರೆ. ಸ್ನೇಹಮಯಿ ಕೃಷ್ಣ ಅನ್ನುವರು ಯಾರು? ನಾನೇ ಸೃಷ್ಟಿ ಮಾಡ್ಕೊಂಡು ಹೇಳುವಂಥದ್ದಲ್ಲ, ಹೈಕೋರ್ಟ್ಗಳಿಗೆ ಕೊಟ್ಟಿರುವಂಥ ಅಫಿಡವಿಟ್, ಪೊಲೀಸ್ ಇಲಾಖೆಯಿಂದ ಹೋಗಿರುವಂಥ ಅಫಿಡವಿಟ್. ಈ ವ್ಯಕ್ತಿ ಯಾರು? ಈ ವ್ಯಕ್ತಿ ವಿರುದ್ಧ ಎಷ್ಟು ಕೇಸ್ಗಳು ಮೈಸೂರಲ್ಲಿ, ಮೈಸೂರು